ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಪುನಃ ಕಸ್ತೂರಿ ರಂಗನ್ ವರದಿಯಲ್ಲಿ ಮಿತಿಗೊಳಿಸುವ ಅಭಿಪ್ರಾಯ ಸಮಂಜಸವಲ್ಲ: ರವೀಂದ್ರನಾಥ್. ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಪುನಃ ಕಸ್ತೂರಿ ರಂಗನ್ ವರದಿಯಲ್ಲಿ ಮಿತಿಗೊಳಿಸುವ ಅಭಿಪ್ರಾಯ ಸಮಂಜಸವಲ್ಲವೆಂದು ಎಂಬ ಅಭಿಪ್ರಾಯವನ್ನು ಅತಿಕ್ರಮಣದಾರರ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರನಾಥ್ ಸರ್ಕಾರಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ.
ಯೊಂದಿಗೆ ನಿನ್ನೆ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಸಮಾಲೋಚನೆ ಮಾಡಿರುವಂಥ ಅಭಿಪ್ರಾಯಗಳು ಅನೇಕ ಪತ್ರಿಕೆಯಲ್ಲಿ ಕ್ರೋಢೀಕರಿಸಿ ಹೋರಾಟಗಾರರ ವೇದಿಕೆಯು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದೆ. ಸ್ಪಷ್ಟವಾಗಿ ಹೋರಾಟಗಾರರ ವೇದಿಕೆ ಹೇಳುವಂಥ ಅಂಶ ಎರಡು. ಒಂದು, ಎಲ್ಲಿಯವರೆಗೆ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಕರಡು ಕಸ್ತೂರಿರಂಗ ವರದಿಯಲ್ಲಿ ಭೌತಿಕ ಸರ್ವೆಗಳನ್ನು ಮಾಡಿ ಗುರುತಿಸುವುದಿಲ್ವೋ ಅಲ್ಲಿಯವರೆಗೂ ಈ ವರದಿಯನ್ನು ರಾಜ್ಯ ಸರ್ಕಾರ ಒಪ್ಪಬಾರದು ಎಂದು ಆಗ್ರಹವನ್ನು ಮಾಡ್ತಾ ಇದೆ. ಅದರ ಜೊತೆಯಲ್ಲೇ ಮಾನ್ಯ ಸಚಿವರ ಹೇಳಿಕೆ ಪ್ರಕಾರ ಈಗಾಗಲೇ ಈ ಪ್ರದೇಶ ವ್ಯಾಪ್ತಿಯಲ್ಲಿ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೆಂಟು ಚದರ ಕಿಲೋಮೀಟರ್ಲಿ ಕರ್ನಾಟಕದಲ್ಲಿ ಗುರುತಿಸಿರುವಂಥ ಈ ಕರಡು ಪ್ರತಿಯಲ್ಲಿ ಈಗಾಗಲೇ ಹದಿನಾರು ಸಾವಿರದ ಒಂದೂರ ಹದಿನಾಲ್ಕು ಚದರ ಕಿಲೋಮೀಟರ್ಗಳು ಇದು ಸೂಕ್ಷ್ಮ ಪ್ರದೇಶದ ವ್ಯಾಪ್ತಿಯಲ್ಲೇ ಬರ್ತದೆ ಅನ್ನೋದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಇನ್ನೊಂದು ಪ್ರಶ್ನೆಗಳೇನೆಂದರೆ, ಈಗಾಗಲೇ ಪರಿಸರ ಸೂಕ್ಷ್ಮ ಪ್ರದೇಶದ ಘೋಷಿಸುವಂಥ ಪ್ರದೇಶದಲ್ಲಿ ಘೋಷಿಸಿರುವುದರಿಂದ ಹೊಸದಾಗಿ ಮತ್ತೆ ಕಸ್ತೂರಿ ರಂಗನದಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶದ ಘೋಷಿಸುವ ಔಚಿತ್ಯವು ಏನು ಎನ್ನುವ ಪ್ರಶ್ನೆಯನ್ನು ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ. ಇವತ್ತು ಕರಡು.
ಮೃತ ಶ್ರಮಿಕರ ಶವ ಸಂಸ್ಕಾರಕ್ಕೆ ಮೃತರ ವಾರಸುದಾರರಿಗೆ ನೀಡುವ ಪರಿಹಾರದ ಧನ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಅನ್ನು ವಿತರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ವತಿಯಿಂದ ಕಾಯಕ ನಿಧಿ ಯೋಜನೆ ಅಡಿಯಲ್ಲಿ ಮೃತ ಶ್ರಮಿಕರ ಶವ ಸಂಸ್ಕಾರಕ್ಕೆ ಮೃತರ ವಾರಸುದಾರರಿಗೆ ನೀಡುವ ಪರಿಹಾರ ಧನ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಅನ್ನು SIRSI ಮಾರುಕಟ್ಟೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಮೃತ ಹಮಾಲ ನರಸಿಂಹಮೂರ್ತಿ ವಿ ತುಮಕೂರು ಅವರ ಪತ್ನಿಯಾದ ನಿರ್ಮಲಾ ಅವರಿಗೆ ಶಾಸಕರಾದ ಭೀಮಣ್ಣ ನಾಯ್ಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಕಾರ್ಯದರ್ಶಿ ವಿಆರ್ ಜಯಕುಮಾರ್ ಹಾಗೂ ಹಮಾಲ್ದಾರ್ ಸಂಘದ ಅಧ್ಯಕ್ಷ ನಾಗಪ್ಪ ನಾಯ್ಕ್ ಹಾಗೂ ಇತರರು ಹಾಜರಿದ್ದರು. SIRSI ಶೈಕ್ಷಣಿಕ ಜಿಲ್ಲಾ ಮಟ್ಟದ ಹದಿನೇಳು ವರ್ಷ ವಯೋಮಿತಿ ಒಳಗಿನ ಪ್ರೌಢಶಾಲಾ ವಿಭಾಗದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಜಂಟಿಯಾಗಿ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಮತ್ತು ಕಾಶಿನಾಥ್ ನಾಯ್ಕ್.
SIRSI ಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದಿರುವ SIRSI ಯ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಹದಿನೇಳು ವರ್ಷ ವಯೋಮಿತಿ ಒಳಗಿನ ಪ್ರೌಢಶಾಲಾ ವಿಭಾಗದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಹಾಗೂ ಕಾಮನ್ವೆಲ್ತ್ ಪದಕ ವಿಜೇತರು ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟು ಕಾಶಿನಾಥ್ ನಾಯ್ಕ್ ಜಂಟಿಯಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಶಿನಾಥ್ ನಾಯ್ಕ್ ಸೇರಿದಂತೆ ದೈಹಿಕ ಶಿಕ್ಷಕ ನಾಗರಾಜ್ ಜೋಗಳೇಕರ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಭಾಗ ಮತ್ತು ನಗರ ಪ್ರಕರಣದ ತಾರತಮ್ಯ ಎಂದರೆ ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕು ಅಂತ ಉದ್ದೇಶ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಅನೇಕ ಸಂಘ ಸಂಸ್ಥೆ ಮಠ ಮಾನ್ಯರು ಕೂಡ ಶಿಕ್ಷಣವನ್ನು ಕೊಡಬೇಕು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಮುಂದೆ ನಮ್ಮ ಮಕ್ಕಳು ದೇಶದ ಭದ್ರತೆಯನ್ನ, ಪ್ರಗತಿಯನ್ನ, ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಯುವ ಸಂಪತ್ತನ್ನ ಸರಿಯಾದ ರೀತಿಯಲ್ಲಿ ಅವರಿಗೆ ಶಕ್ತಿಯನ್ನ ಕೊಡಬೇಕು ಅಂತ ಉದ್ದೇಶ ನಮ್ಮ ನಿಮ್ಮಲ್ಲೂ ಕೂಡ. ಆ ನಿಟ್ಟಿನಲ್ಲಿ ಒಳ್ಳೆಯ ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆಯಲ್ಲಿ ಕೂಡ ತಾವು ಯಾವ್ಯಾವ ಕ್ರೀಡೆಯಲ್ಲಿ ಭಾಗವಹಿಸತಕ್ಕಂಥ ಆಸಕ್ತಿ ಇದೆಯೋ ಆ ಆಸಕ್ತಿಯ ಮುಖಾಂತರ ತಾವಿವತ್ತು ವಲಯ ತಾಲೂಕು ಮಟ್ಟದಲ್ಲಿ.
ಒಂದು ಸರ್ಕಾರಿ ಜಾಬ್ ನಲ್ಲಿ ಗೌರ್ಮೆಂಟ್ ಏನ್ ಜಾಬ್ ಇದೆ ಎಲ್ಲದರಲ್ಲಿ ಟೂ ಪರ್ಸೆಂಟ್ ಸ್ಪೋರ್ಟ್ಸ್ ಕೋಟಾದಲ್ಲಿ ನಮ್ಗೆ ಜಾಯ್ನಿಂಗ್ ಮಾಡ್ಕೊತಿದ್ದಾರೆ. ಸೊ ಎಲ್ಲ ಗೊತ್ತಿರ್ಬೇಕು. ಅದ್ರ ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಆರ್ಮಿಯಲ್ಲಿ ಇದೆ, ಆದ ನಂತರ ರೈಲ್ವೇಸ್ ಇದೆ, ಆದ ನಂತರ ಅದರ ಜೊತೆ ಖೇಲೋ ಇಂಡಿಯಾ ಸ್ಕೀಮ್ ಬೇರೆ ಇದೆ ಸೆಂಟ್ರಲ್ಲಿ. ಸೊ ಅದೇ ರೀತಿ ನನ್ನ ಈ ಖೇಲೋ ಇಂಡಿಯಾ ಸ್ಕೀಮ್ ನಲ್ಲಿ ಆಲ್ ಓವರ್ ಇಂಡಿಯಾದಿಂದ ನಮ್ಮ ಇಲ್ಲಿ I think Rakshit I think ಆಯ್ಕೆ ಆಗಿರ್ಬೋದು ಅನ್ಕೊಂಡಿದೀನಿ. ಅವನು ಇವಾಗ ಸಹ ಆಯ್ಕೆ ಇದ್ದಾನೆ ಬೆಂಗಳೂರಲ್ಲಿ. ಸೊ ಅದ್ರ ನಮ್ಮ ಪ್ರವೀಣ್ ಕುರ್ಬರ್ ಪಿ ಟೀಚರ್ ಮಗ ಅವರು ಬಹಳ ಚೆನ್ನಾಗಿ ಮಾಡ್ತೀವಿ, ನ್ಯಾಷನಲ್ ಗೆ ಎಲ್ಲ ಮೆಡಲ್ ಮಾಡಿದಾನೆ ಜೂಲರಲ್ಲಿ. ಮತ್ತೆ ನಮ್ಮ ಪ್ರೇರಣಾ ಶೇಟ್ ಅಂತ ಅವರು ಹುಡುಗಿ. ಸೊ ಅದ್ರ ಜೊತೆಗೆ ಬಹಳಷ್ಟು ಜನ ನಮ್ಮ ಇಲ್ಲಿ ಮುಂಡಗೋಡಿಂದಲೂ ಕೆಲವೊಂದು ಹುಡುಗರಲ್ಲ, ಬಟ್ ಆದ್ರೂ ಸಹಿತ ನಾನು ನಮ್ಮ BHIMANNA NAIK ಅವರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು, ಯಾಕಂದ್ರೆ ನಾನು ಇವ್ರ ಬಗ್ಗೆ ನಾನು ಹೊರಗಡೆ ಇರೋದು, ಪುಣಾದಲ್ಲಿ ಇರೋದು, ಜನ ಸಹಾಯ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಸರ್ಕಾರದಿಂದ ಬರೋದು ಮುಂಚೆವಾಗಿ ಎಲ್ಲೇ ಕಷ್ಟದಲ್ಲಿ ಇದ್ದಾರೆ ಅಂದ್ರೆ ಅಲ್ಲಿ BHIMANNA NAIK ಇದ್ದೇ ಇರ್ತಾರೆ. ಸೊ ಆ ರೀತಿ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಹೊಂದಿದ ನಮ್ಮ ಮೊದಲನೇ.
ಪರಿಶಿಷ್ಟ ಜಾತಿ ಮತ್ತು ಒಕ್ಕಲಿಗ ಸಮುದಾಯದ ಬಗ್ಗೆ ಮಹಿಳೆಯರನ್ನು ಬಹಿರಂಗವಾಗಿ ಅನಗತ್ಯ ಶಬ್ದಗಳಿಂದ ನಿಂದಿಸಿ ಲಂಚಕ್ಕೆ ಬೇಡಿಕೆ ಇಟ್ಟ ಆರೋಪಕ್ಕೆ ಸಂಬಂಧಿಸಿದಂತೆ ಅವರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಬೆಂಗಳೂರು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ನಾಯ್ಡು ಇವರು ಪರಿಶಿಷ್ಟ ಜಾತಿ ಮತ್ತು ಒಕ್ಕಲಿಗ ಸಮುದಾಯದ ಬಗ್ಗೆ ಮಹಿಳೆಯರನ್ನು ಬಹಿರಂಗವಾಗಿ ಅನಗತ್ಯ ಶಬ್ದಗಳಿಂದ ನಿಂದಿಸಿ ಲಂಚಕ್ಕೆ ಬೇಡಿಕೆ ಇಟ್ಟ ಆರೋಪಕ್ಕೆ ಸಂಬಂಧಿಸಿದಂತೆ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗ ಮತ್ತು SIRSI ತಾಲೂಕಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ಸಹಯೋಗದೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಪರಿಶಿಷ್ಟ ಜಾತಿ ವಿಭಾಗದಿಂದಲೂ ಕೂಡ ಜಿಲ್ಲಾ ವರಿಷ್ಠಾಧಿಕಾರಿಗಳ ಮೂಲಕವಾಗಿ ಒಂದು ದೂರನ್ನ ಕೂಡ ನೀಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಮುನಿರತ್ನ ಅವರನ್ನ ಈ ರಾಜ್ಯದಿಂದ ಗಡಿಪಾರಿ ಮಾಡ್ತಕ್ಕಂಥದ್ದು ಮತ್ತು ಶಾಸಕ ಸ್ಥಾನಕ್ಕೆ ಅವರನ್ನ ಅನರ್ಹ ಮಾಡ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮತ್ತು ಎಲ್ಲಾ ಜಿಲ್ಲೆಯಲ್ಲಿ ಕೂಡ ಪ್ರಕರಣವನ್ನ ದಾಖಲಿಸಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಇವತ್ತು ನಾವು ಸಿರ್ಸಿಯಲ್ಲಿ ಇವತ್ತು ಡಿವೈಎಸ್ಪಿ ಮೂಲಕವಾಗಿ ಇವತ್ತು ಎಸ್ ಪಿ ಅವರಿಗೆ ಕೂಡ ನಾವು ಒಂದು ವಿನಂತಿಯನ್ನ ಕೂಡ ನಾವು ಮಾಡ್ತೇವೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರಕರಣವನ್ನ ದಾಖಲಿಸಬೇಕು ಮತ್ತೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಿಕ್ಕಾಗಿ ಆ ಒಂದು ನಾವೆಲ್ಲ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗ ಮತ್ತು SIRSI ತಾಲೂಕು ಪರಿಶಿಷ್ಟ ಜಾತಿ ವಿಭಾಗ ಮತ್ತು ರಾಜ್ಯ ಸಮಿತಿ ಎಲ್ಲಾ ಪದಾಧಿಕಾರಿಗಳ ಮೂಲಕವಾಗಿ ನಾವು ಒತ್ತಾಯಿಸ್ತೇವೆ.
ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ಇವರಿಗೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಪಿ ಉತ್ತರ ಕನ್ನಡ ಜಿಲ್ಲಾ KARAVara ಹಾಗೂ ಮಾನ್ಯ ಶ್ರೀ ಡಿವೈಎಸ್ಪಿ ಅವರ ಮೂಲಕ ರವಾನೆ ಮಾಡ್ತಾ ಇದ್ದೀವಿ. ವಿಷಯ: ಬೆಂಗಳೂರಿನ ರಾಜೇಶ್ವರಿ ನಗರದ ವಿಧಾನಸಭಾ ಸದಸ್ಯರಾದ ಮುನಿರತ್ನ ನಾಯ್ಡು ಪರಿಶಿಷ್ಟ ಜಾತಿ ಮತ್ತು ಒಕ್ಕಲಿಗ ಸಮುದಾಯದ ಬಗ್ಗೆ ಮಹಿಳೆಯರಿಗೆ ಬಹಿರಂಗವಾಗಿ ಅವಾಚ್ಯ ಶಬ್ದದಿಂದ ನಿಂದಿಸಿ.
ಕುಮಟಾ ಪೊಲೀಸ್ ಠಾಣೆ ಸಿಪಿಐ ಆಗಿ ಅಧಿಕಾರ ವಹಿಸಿಕೊಂಡ ಯೋಗೇಶ್ ಕೆಎಂ. ಕುಮಟಾ ಪೊಲೀಸ್ ಠಾಣೆ ಸಿಪಿಐ ಆಗಿ ಯೋಗೇಶ್ ಕೆಎಂ ಅಧಿಕಾರ ವಹಿಸಿಕೊಂಡಿದ್ದಾರೆ. ಯೋಗೇಶ್ ಕೆಎಂ SIRSI, ಗೋಕರ್ಣ, ಚಿಕ್ಕಮಗಳೂರು ಸೇರಿದಂತೆ ಅನೇಕ ಕಡೆ ಸೇವೆ ಸಲ್ಲಿಸಿದ ಬಗ್ಗೆ ಅನುಭವ ಹೊಂದಿದ್ದು, ಬಹಳಷ್ಟು ಕಟ್ಟುನಿಟ್ಟಿನ ಹಾಗೂ ಶಿಸ್ತಿನ ಅಧಿಕಾರಿ ಎಂದು ಹೆಸರು ಮಾಡಿದ್ದಾರೆ. ಕಲ್ಲಿಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿಯ ಕಲರವ. SIRSI ನಗರ ಪೂರ್ವ ವಲಯದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಲ್ಲಿಯಲ್ಲಿ ದಿನಾಂಕ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿತು. ಈ ಒಂದು ಪ್ರತಿಭಾ ಕಾರಂಜಿಗೆ ಶಿರಸಿಯ ಹನ್ನೆರಡು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸ್ಪರ್ಧಿಸಿದರು. ಪ್ರತಿಭಾ ಕಾರಂಜಿಯ ಉದ್ಘಾಟಕರಾದ ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಈಶ್ವರ್ ಎಲ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸ್ಪರ್ಧಾರ್ಥಿಗಳಿಗೆ ಪ್ರತಿಭಾ ಕಾರಂಜಿ ವೇದಿಕೆಯನ್ನು ಸದುಪಯೋಗಪಡಿಸಿಕೊಳ್ಳಲು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಉಂಚಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೇವೇಂದ್ರ ನಾಯ್ಕ್ ಕಲ್ಲಿ ಹಾಗೂ ಇನ್ನೊಬ್ಬ ಸದಸ್ಯರು ಸಾಹಿತಿಗಳು ಆದ ಅರುಣ್ ಕೊಪ್ಪ ಭಾಗವಹಿಸಿದರು. ಅರುಣ್ ಕೊಪ್ಪ ಇವರು ಮಾತನಾಡುತ್ತಾ, ಸ್ಪರ್ಧಾ ಮನೋಭಾವದಿಂದ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಹಿತನುಡಿಯನ್ನು ನುಡಿದರು. ದೇವೇಂದ್ರ ನಾಯ್ಕ್ ಕಲ್ಲಿ ಇವರು ಸ್ಪರ್ಧಾರ್ಥಿಗಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಚಂದ್ರಶೇಖರ್ ನಾಯ್ಕ್ ಇವರು, ಪ್ರತಿಭಾ ಕಾರಂಜಿಯು ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಅನಾವರಣಗೊಳಿಸುವ ಒಂದು ಅತ್ಯುತ್ತಮವಾದ ವೇದಿಕೆಯಾಗಿದೆ. ವಿವಿಧ ಶಾಲೆಗಳಿಂದ ಆಗಮಿಸಿದ ಸ್ಪರ್ಧಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ತೀರ್ಪುಗಾರರು, ಶಿಕ್ಷಕರು, ಪಾಲಕರು ಆಗಮಿಸಿದರು. ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಪ್ರತಿಭಾ ಕಾರಂಜಿಯ ಯಶಸ್ಸಿಗೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು.
ಕಾರ್ಯಕ್ರಮದ ಕೊನೆಯಲ್ಲಿ ವಿಜೇತರುಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲೆಯ ವಿಜ್ಞಾನ ಶಿಕ್ಷಕರಾದ ಅನಿತಾ ಹೆಗಡೆ ಅವರು ನಿರ್ವಹಿಸಿದರು. ವಂದನಾ ಅರ್ಪಣೆಯನ್ನು ಗಣಿತ ಶಿಕ್ಷಕರಾದ ಶ್ರುತಿ ದೇವಳಿ ನಿರ್ವಹಿಸಿದರು. ಒಟ್ಟಾರೆಯಾಗಿ ಪ್ರತಿಭಾ ಕಾರಂಜಿಯ ನಿರ್ವಹಣೆಯನ್ನು ತುಂಬಾ ಅಚ್ಚುಕಟ್ಟಿನಿಂದ ನಿರ್ವಹಿಸಿದ್ದನ್ನು ನಿರ್ಣಾಯಕರು, ಬೇರೆ ಶಾಲೆಗಳಿಂದ ಬಂದಂತಹ ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ಹಾಗೂ ಕಲ್ಲಿ ಊರಿನ ಗ್ರಾಮಸ್ಥರು ಶ್ಲಾಘಿಸಿದರು.